ಜೈ ಭೀಮ್.
ಹೊಸದು ಬೇಡ ಬಿಡಿ ಅಣ್ಣ, ಮೈಕ್ ಹಿಡ್ಕೊಳಕ್ಕೆ ಒಂದು ಎರಡು ನಿಮಿಷ.
ನನ್ನ ಹೆಸರು ಡಾಕ್ಟರ್ ಎಂ ಕೃಷ್ಣಪ್ಪ ಅಂದ್ಬಿಟ್ಟು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ಸಂಸ್ಥಾಪಕರು.
ಹಿಡ್ಕ ಹಿಡ್ಕ ಬೇಡ ಬಿಡಿ, ಬೇಡ ಬಿಡಿ, ಅವ್ರು ಹಿಡ್ಕೊಂಡ್ರ ಬಿಡಿ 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 ಅವ್ರು ಹಿಡ್ಕೊಂಡು.
ಏನಿದಿನ ನಾವು ಪತ್ರಿಕೆ ಒಂದು ಪ್ರಕಟಣೆಗಾಗಿ ನಾವು ಒಂದು ಮೀಟಿಂಗ್ ಕರೆದಿದ್ವಿ. ಏನಿವತ್ತು ನಮ್ಮ ಅಜೆಂಡಾ ಸಂಘಟನೆ ವತಿಯೇನೆಂದರೆ, ಈಗ ನಮ್ಮ ಪಕ್ಕದ ರಾಜ್ಯದಲ್ಲಿ ತೆಲಂಗಾಣ ರಾಜ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸಾಧನೆಗಳನ್ನು ಗುರುತಿಸಿ ನೂರಿಪ್ಪತ್ತು ಅಡಿ ಪುತ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ ಸಹ ನೂರ ಇಪ್ಪತ್ತ ಐದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಎಲ್ಲೆಲ್ಲ ಒಂದು ಜಾಗ ಸರ್ಕಾರ ಗೌರ್ಮೆಂಟ್ ಜಾಗವನ್ನು ಗುರುತಿಸಿ ನೂರ ಐವತ್ತು ಅಡಿ ಬಾಬಾ ಸಾಹೇಬ್ ಪುತ್ಲಿ ನಿರ್ಮಾಣ ಮಾಡಿಕೊಡ್ಬೇಕೆಂದು ನಾವು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ಒಂದು ಮನವಿಯನ್ನು ಮಾಡ್ತಾ ಇದ್ವಿ ಮತ್ತು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ವಿ. ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಭಾಗ ಒಳ್ಳೆಯ ಗೌರ್ಮೆಂಟ್ ಒಳ್ಳೆಯ ಸರ್ಕಾರಿ ಜಾಗದಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಗುರುತಿಸಿ ಒಂದು ಪುತ್ಲಿ ನಿರ್ಮಾಣ ಮಾಡಿದ್ರೆ ಒಳ್ಳೆಯದನ್ನು ನಾವು ಅಭಿಪ್ರಾಯ.
ಬೆಂಗಳೂರು. ಈಗ ಸರ್ಕಾರ ನಿಮ್ಮ ಒಂದು ಬೇಡಿಕೆಗೆ ಆ, ಸ್ಪಂದಿಸಲಿಲ್ಲ ಅಂದ್ರೆ ಮುಂದೆ ನಿಮ್ದು
ಸರ್ಕಾರ ನಮ್ಮ ಬೇಡಿಕೆ ಸ್ಪಂದಿಸಿಲ್ಲ ಅಂದರೆ ಈಗಾಗಲೇ ಎರಡು ದಿನ ಮುಂಚೆ ಒಂದು ಪ್ರತಿಭಟನೆ ಮಾಡಿದಿರಿ. ಇನ್ನೂ ಅದಕ್ಕಿಂತ ದೊಡ್ಡ ಒಂದು ಉಗ್ರವಾದ ಒಂದು ಪ್ರತಿಭಟನೆ ಮತ್ತು ಭಾರಿ ಬೃಹತ್ ಪ್ರತಿಭಟನೆ ಜನರ ಸಮ್ಮುಖದಲ್ಲಿ ಸೇರಿ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಮಾಡ್ತೀವಿ. ಒಂದು ಹದಿನೈದು ದಿನ ಟೈಮ್ ಕೊಡ್ತೀವಿ, ಒಂದು ಇಪ್ಪತ್ತು ದಿನ ಟೈಮ್ ಕೊಡ್ತೀವಿ, ಒಂದು ತಿಂಗಳು ಟೈಮ್ ಕೊಡ್ತೀವಿ, ನೋಡ್ತೀವಿ.
ಸರ್ಕಾರಕ್ಕೆ?
ಕೊಡಿಲ್ಲ ನಮ್ಮ ಗೌರವ ನಮ್ಮ ಸಂಘಟನೆಗೆ ಬೆಲೆ ಕೊಡಲ್ಲ ಅಂದರೆ ನಾವು ಒಂದು ಒಂದು ಹತ್ತತ್ರ ಒಂದು ಇಪ್ಪತ್ತ್ಮೂರು ಸಾವಿರ ಜನ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ನಾವು ವಿಧಾನಸೌಧ ಚಲೋ ಇಲ್ಲ ವಿಧಾನಸೌಧ ಮುತ್ತಿಗೆ.
ಕವಿ ರವಿಚಂದ್ರ ಎಸ್ ಅಂತೇಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ. ಇವತ್ತು ನಮ್ಮ ಒಂದು ಸಂಘಟನೆಯ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ doctor Baba Saheb B R Ambedkar ಅವರ ನೂರೈವತ್ತಡಿ ಎತ್ತರವಾಗಿರ್ತಕ್ಕಂಥ ಒಂದು ಪ್ರತಿಮೆಯನ್ನ ಬೆಂಗಳೂರಿನ ಒಂದು ಹೃದಯ ಭಾಗದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿ, ಜನಾಂಗ, ಒಂದು ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ನಾಯಕ ಅಲ್ಲ. ಅವರು ಇಡೀ ವಿಶ್ವನೇ ಕೊಂಡಾಡ್ತಾ ಇರ್ತಕ್ಕಂತಹ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು doctor Baba Saheb B R Ambedkar ಅವರು ಮಾತ್ರ. ಇವತ್ತು ಅವರ ಒಂದು ಹೆಸರಿನಲ್ಲಿ ಏನು ವಿಶ್ವಸಂಸ್ಥೆನೇ ಇವತ್ತು ವರ್ಲ್ಡ್ ನಾಲೆಜ್ ಡೇ ಅಂತ ಹೇಳ್ಬಿಟ್ಟು ವಿಶ್ವ ಜ್ಞಾನ ದಿನಾಚರಣೆ ಅಂತೇಳಿ ಅವರ ಹೆಸರಿನಲ್ಲಿ ಇವತ್ತು ಆಚರಣೆ ಮಾಡ್ತಾ ಇರೋದನ್ನ ಇಡೀ ಜಗತ್ತೇ ನೋಡ್ತಾ ಇದೆ. ಸೊ ಹಾಗಾಗಿ ನಮ್ಮ ದಲಿತ ಸಿದ್ದರಾಮಯ್ಯ ಅಹಿಂದ ನಾಯಕ ಅಂತ ಹೇಳ್ತಾ ಇರ್ತಾರಲ್ವಾ, ಅಂಥವರ ಸರ್ಕಾರನೇ ಇವತ್ತಿರೋದ್ರಿಂದ ಆ ಒಂದು ಸರ್ಕಾರ ಆ ಇರ್ತಕ್ಕಂಥ ಒಂದು ಈ ಒಂದು ವ್ಯಾಪ್ತಿಯಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕಂತೇಳಿ ನಾವು ನಾವು ಮನವಿ ಮಾಡ್ತಾ ಇದ್ದೀವಿ.
ನಾವೇನೀಗ ಸರ್ಕಾರಕ್ಕೆ ಇವಾಗ ನೂರೈವತ್ತು ಅಡಿ ಪುತ್ಥಳಿ ಆಗಬೇಕು ಅಂತ ಏನು ಬೇಡಿಕೆ ಇಟ್ಟಿದ್ದೀವಿ, ದಯಮಾಡಿ ಆದಷ್ಟು ಬೇಗ ಇದನ್ನು ಕೈಗೆತ್ಕೊಳ್ಳಿ. ಇದರಿಂದ ನಿಮಗೆ ಹೆಸರು ಬರುತ್ತೆ ಹೊರತು, ಒಂದು ಕೀರ್ತಿ ಬರ್ತದೆ ಹೊರತು ಬೇರೆ ಏನು ಕೆಟ್ಟ ಹೆಸರು ಅಂತ ಬರೋವಂಥದ್ದು ಏನಿಲ್ಲ. ದಯಮಾಡಿ ನಮ್ಮ ಬೆಂಗಳೂರನ್ನ, ನಮ್ಮ ಕ ನಮ್ಮ ಸಂವಿಧಾನ ಶಿಲ್ಪಿಯವ್ರನ್ನ ಇಡೀ ಪ್ರಪಂಚದಲ್ಲಿ ತಿರುಗಿ ನೋಡ್ತಾ ಇದೆ. ಆದರೆ ನಮ್ಮ ಬೆಂಗಳೂರಲ್ಲೂ ನಾವು ಅವ್ರನ್ನ ತಿರುಗಿ ನೋಡೋ ಥರ ನೋಡಬೇಕು ಅಂತ ನಾವು ತುಂಬ ಆಸೆ ಪಡ್ತಾ ಇದ್ದೀವಿ. ಇದರಿಂದ ಯಾರಿಗೇನು ನಷ್ಟ ಏನಾಗೋದಿಲ್ಲ. ದಯಮಾಡಿ ನಮ್ಮ ಬಾಬಾ ಸಾಹೇಬ್ರ ಪುತ್ಥಳಿನ ನೂರೈವತ್ತು ಅಡಿ ಆದಷ್ಟು ಬೇಗ ಕೈಗೆತ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ನನ್ನ ಹೆಸರು Renuka B Bommasandra, doctor B R Ambedkar ಯುವಕರ ರಾಜ್ಯ ಸಮಿತಿ ಮಹಿಳಾ ಜಿಲ್ಲಾ ರಾಜ್ಯಾಧ್ಯಕ್ಷರು. ಸರ್, ನಮ್ಮ ಒಂದು ಏನು ಪತ್ರಿಕಾಗೋಷ್ಠಿ ಮಾಧ್ಯಮ ಏನು ಕರೆದಿದ್ದೀವಿ ಅಂದರೆ, ನೂರೈವತ್ತು ಅಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಆಗಲೇಬೇಕು, ಆಗಲೇ ಆಗಲೇಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ ಸರ್ಕಾರಕ್ಕೆ. ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಆನೇಕಲ್ ತಾಲೂಕಿಂದ ಬೆಂಗಳೂರು ಏನು ನಮ್ಮ ವಿಧಾನಸೌಧ ಅಂದರೆ ಕಾಲ್ನಡಿಗೆಯಲ್ಲಿ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಓಕೆ.
ಜೈ.